ಹೆಮ್ಮೆ ಮತ್ತು ಗೆಲುವಿನ ಕತೆ. ಆವರಣದ ಒಳಗಿರುವ ಶಕ್ತಿಯಲ್ಲಿಯ ಗೆಲುವು. ಈ ಸುಂದರವಾದ ಕಥೆಯೊಳಗೆ ಹೋಗೋಣ ಬನ್ನಿ. ಒಮ್ಮೆ ಕಷ್ಟಪಡುವ ಕೂಲಿ ಕಾರ್ಮಿಕನಾದ ರಾಮು ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ಒಂದು ಸಣ್ಣ ಹಳ್ಳಿಯಲ್ಲಿ ಜೀವನ ಸಾಗಿಸುತ್ತಿದ್ದ. ದಿನನಿತ್ಯವೂ ಗುರುತಿಸುವ ಚಟುವಟಿಕೆಗಳು ಮತ್ತು ದುಡಿಯುವ ಶ್ರಮವೇ ಅವನ ಜೀವನ. ಆದರೆ ಅವನ ಮನಸ್ಸಿನ ಒಳಗೆ ಒಂದು ಕನಸು, ತನ್ನ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವುದು. ರಾಮು ಒಂದು ದಿನ ತನ್ನ ಕಷ್ಟಕರ ಜೀವನವನ್ನು ತಿದ್ದಿಕೊಳ್ಳಲು ಹುಮ್ಮಸ್ಸು ಹಿಡಿದ. ದಿನವೂ ಬೆಳಗ್ಗೆ ಹೆಚ್ಚಿನ ಹೊತ್ತು ಕೆಲಸ ಮಾಡಿ ರಾತ್ರಿ ಸಮಯದಲ್ಲಿ ಶ್ರದ್ಧೆಯಿಂದ ಓದಿ ಹೊಸ ಕೌಶಲ್ಯವನ್ನು ಕಲಿಯಲು ಆರಂಭಿಸಿದರು. ಅವರ ಈ ಶ್ರಮವನ್ನು ನೋಡಿ ಸ್ಥಳೀಯರು ಕೂಡ ಬೆಂಬಲ ನೀಡಿದರು. ಹೆಚ್ಚಿನ ಪ್ರಯತ್ನ ಮತ್ತು ಶ್ರಮದಿಂದ ರಾಮು ತನ್ನ ಹೊಸ ಕೌಶಲ್ಯವನ್ನು ಉಪಯೋಗಿಸಿ ತನ್ನ ಜೀವನದಲ್ಲಿ ಹೊಸ ಹಾದಿಯನ್ನು ಹುಟ್ಟು ಹಾಕಿದರು. ಬೆಳೆದ ಆದಾಯದಿಂದ ತನ್ನ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದರು. ಆ ಮಕ್ಕಳು ದೊಡ್ಡ ಪದವಿಗಳನ್ನು ಪಡೆದು ಸಮಾಜಕ್ಕೆ ಮಾದರಿಯಂತಾದರು. ಈ ಕತೆ ನಮಗೆ ಹೇಳುವ ಸಂದೇಶವೇನೆಂದರೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ನಮ್ಮ ಕನಸುಗಳನ್ನು ನನಸು ಮಾಡಬಹುದು. ಹಠ ಮತ್ತು ಶ್ರಮ ನಿಮ್ಮ ಗೆಲುವಿನ ಮಂತ್ರವಾಗಿದೆ. ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಸಿಗೋಣ.